ಇದಕ್ಕೆ ಯಾವುದೇ ರೀತಿ ಒಂದು ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ. ಸೊ ಸೋಲಾರ್ ಮೂಲಕನೇ ಚಾರ್ಜ್ ಆಗಿ ಬರೋಬ್ಬರಿ ಮೂವತ್ತಾರು ಗಂಟೆಗಳ ಒಂದು ಕಾಲಗಳ ಇದು ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಮೂವತ್ತು ಮೀಟರ್ ಡಿಸ್ಟೆನ್ಸ್ವರೆಗೆ ಇದು ಕವರ್ ಮಾಡುತ್ತೆ. ಒಂದು ಮೂರ್ನಾಲ್ಕು ಎಕರೆ ನಿಮ್ಮ ಜಮೀನು ಇತ್ತು ಅಂತಂದರೆ, ಫಾರ್ಮ್ ಹೌಸ್ ಇತ್ತು ಅಂದರೆ ಸಹಿತ ಆರಾಮಾಗಿ ಇದು ನಿಮಗೆ ವರ್ಕೌಟ್ ಆಗುತ್ತೆ. ಒಂದ್ಸರಿ ಕಂಪ್ಲೀಟಾಗಿ ಚಾರ್ಜ್ ಆಯಿತು ಅಂತಂದರೆ ಬರೋಬ್ಬರಿ ಮೂವತ್ತಾರು ಗಂಟೆಗಳ ಕಾಲ ಇದು ಕೆಲಸ ಮಾಡುತ್ತೆ. ಇದಕ್ಕೆ ನಾವು ಮೆಮೊರಿ ಕಾರ್ಡ್ ಜೊತೆಗೆ ಒಂದು ಫೋರ್ ಜಿ ಸಿಮ್ ಕಾರ್ಡ್ ಹಾಕೊಂಡ್ವಿ ಅಂದರೆ ಸಹಿತ ಯಾವುದೇ ಒಂದು ಏರಿಯಾದಲ್ಲಿ ನಾವು ಇದನ್ನ ಆರಾಮಾಗಿ ಫಿಕ್ಸ್ ಮಾಡ್ಬೋದು. ನೋಡ್ತಾ ಇದ್ರೆ ಫೋರ್ ಜಿ ನೆಟ್ವರ್ಕ್ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ಚಾರ್ಜ್ ಆಗ್ತಾ ಇರೋದೊಂದು ಆಪ್ಷನ್ ನಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ ನೀವು ಟೆನ್ ಎಕ್ಸ್ ಜೂಮ್ ಸಹಿತ ಮಾಡ್ಕೋಬೋದು. ನೋಡ್ತಾ ಇದ್ರೆ ಅಲ್ಲಿ ಒಂದು ಟೆನ್ ಎಕ್ಸ್ ಜೂಮ್ ಮಾಡ್ಕೊಂಡ್ರೆ ಎಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ ನಮಗೆ. ಸೈರನ್ ಮಾಡ್ತಾ ಇದ್ದೀನಿ ನಾನೀಗ. ಹ್ಞೂ ನೋಡಿ, ಸೈರನ್ ಸಹಿತ ಬರ್ತಾ ಇದೆ. Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ ತುಂಬ ಜನರ ಒಂದು ಬೇಡಿಕೆ ವಸ್ತು ಇರುವಂಥದ್ದು ಹೌದು, solar C C T V camera. ಸುಮಾರು ದಿನಗಳಿಂದ ತುಂಬ ಜನ ಕೇಳ್ತಾ ಇದ್ರಿ. ಸೊ ನಮ್ಮ ಮನೆಗೆ ಅಥವಾ ಹೊಲಗಳಿಗೆ ಮತ್ತು ಗದ್ದೆಗಳಿಗೆ ಅಥವಾ ಒಂದು ಫಾರ್ಮ್ ಹೌಸ್ಗಳಿಗೆ ಒಂದು ಸೂಪರ್ ಕ್ವಾಲಿಟಿ ಇರ್ತಕ್ಕಂಥ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಪರಿಚಯ ಮಾಡಿಕೊಡಿ, ಅದು ಕೂಡ ಸೋಲಾರಲ್ಲಿ ವರ್ಕ್ ಆಗಬೇಕು ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ನೋಡ್ತಾ ಇದ್ರ ಟ್ರೂ ವ್ಯೂ ಬ್ರ್ಯಾಂಡಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಅತಿ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಒಂದು ಬಂಪರ್ ಡಿಸ್ಕೌಂಟ್ ಇರ್ತಕ್ಕಂಥ ಒಂದು ಕ್ಯಾಮ್ರಾ ನಿಮಗೆ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹೌದು, ಒಂದು ಕ್ಯಾಮ್ರಾದ ಒಂದು ವಿಶೇಷತೆ ಏನಪ್ಪ ಅಂತಂದರೆ ಇದಕ್ಕೆ ಯಾವುದೇ ರೀತಿ ಒಂದು ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ. ಸೊ ಸೋಲಾರ್ ಮೂಲಕನೇ ಚಾರ್ಜ್ ಆಗಿ ಬರೋಬ್ಬರಿ ಮೂವತ್ತಾರು ಗಂಟೆಗಳ ಒಂದು ಕಾಲಗಳ ಇದು ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಮೂವತ್ತು ಮೀಟರ್ ಡಿಸ್ಟೆನ್ಸ್ವರೆಗೆ ಇದು ಕವರ್ ಮಾಡುತ್ತೆ. ಒಂದು ಮೂರ್ನಾಲ್ಕು ಎಕರೆ ನಿಮ್ಮ ಜಮೀನು ಇತ್ತು ಅಂತಂದರೆ, ಫಾರ್ಮ್ ಹೌಸ್ ಇತ್ತು ಅಂದರೆ ಸಹಿತ ಆರಾಮಾಗಿ ಇದು ನಿಮಗೆ ವರ್ಕೌಟ್ ಆಗುತ್ತೆ. ಜಗತ್ತಿನ ಯಾವುದೇ ಮೂಲೆಯಲ್ಲೂ ಈ ಒಂದು ಕ್ಯಾಮ್ರಾವನ್ನು ನೀವು ಫಿಕ್ಸ್ ಮಾಡಿ ನಿಮ್ಮ ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಒಂದು ಎಕ್ಸೆಸ್ನ ಮಾಡ್ಬೋದು, ವಿಡಿಯೋಗಳನ್ನು ನೋಡ್ಬೋದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇನ್ನು ಯಾವ ರೀತಿ ವರ್ಕ್ ಆಗುತ್ತೆ, ಇದನ್ನ ನಾವು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋದು, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ಒಂದು ಸೋಲಾರ್ ಸಿ ಸಿ ಕ್ಯಾಮ್ರಾದ ಬೆಲೆ ಬಗ್ಗೆ ಮಾತಾಡೋದಾದ್ರೆ ಕೇವಲ ನಮಗೆ ಏಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಈ ಬರುವ ಹದಿನೈದನೇ ತಾರೀಕಿನ ಒಳಗಡೆ ಪರ್ಚೇಸ್ ಮಾಡಿದ್ರೆ ಇದ್ರ ಜೊತೆಗೆ ಫ್ರೀ ಆಫ್ ಕಾಸ್ಟ್ ಆಗಿ ಒಂದು ಅರವತ್ನಾಲ್ಕು ಜಿ ಬಿ ಒಂದು ಮೆಮೊರಿ ಕಾರ್ಡ್ ಸಹಿತ ಅವ್ರು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇದರ ಒಂದು ವಿಶೇಷತೆ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ತಿಳಿಸಿದೆ. ಇನ್ನೊಂದು ಮೇನ್ ಆಗಿರ್ತಕ್ಕಂಥ ಒಂದು ಅಡ್ವಾಂಟೇಜ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಮಗೆ ಹದಿನೆಂಟು ಸಾವಿರ ಎಮ್ ಎಚ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಬ್ಯಾಟ್ರಿ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಒಂದ್ಸರಿ ಕಂಪ್ಲೀಟ್ ಆಗಿ ಚಾರ್ಜ್ ಆಯಿತು ಅಂತಂದರೆ ಬರೋಬ್ಬರಿ ಮೂವತ್ತಾರು ಗಂಟೆಗಳ ಕಾಲ ಇದು ಕೆಲಸ ಮಾಡುತ್ತೆ. ಇದಕ್ಕೆ ನಾವು ಮೆಮೊರಿ ಕಾರ್ಡ್ ಜೊತೆಗೆ ಒಂದು ಫೋರ್ ಜಿ ಸಿಮ್ ಕಾರ್ಡ್ ಹಾಕೊಂಡ್ವಿ ಅಂದರೆ ಸಹಿತ ಯಾವುದೇ ಒಂದು ಏರಿಯಾದಲ್ಲಿ ನಾವು ಇದನ್ನ ಆರಾಮಾಗಿ ಫಿಕ್ಸ್ ಮಾಡ್ಬೋದು. ನಮ್ಮ ಹೊಲಗಳಲ್ಲಿ, ತೋಟಗಳಲ್ಲಿ, ಫಾರ್ಮ್ ಹೌಸ್ಗಳಲ್ಲಿ, ಯಾವುದೇ ಒಂದು ರಿಮೋಟ್ ಏರಿಯಾಗಳಲ್ಲಿ, ಅಥವಾ ನೀವು ಮನೆ ಕಟ್ಟಿಸ್ತಾ ಇದ್ದೀರಾ, ಸೊ ನೀವು ತುಂಬ ದೂರದಲ್ಲಿದ್ದೀರಾ, ಮನೆ ಹೇಗೆ ನಡೀತಾ ಇದೆ ಕನ್ಸ್ಟ್ರಕ್ಷನ್ ಅಂತ ನೋಡಬೇಕು ಅಂದರೆ ಸಹಿತ ಅಂತಲ್ಲೂ ಸಹಿತ ಆರಾಮಾಗಿ ಇದನ್ನ ಫಿಕ್ಸ್ ಮಾಡಿ ನಿಮ್ಮ ಮೊಬೈಲ್ ಫೋನ್ ಮೂಲಕ ಆರಾಮಾಗಿ ವ್ಯೂ ಮಾಡ್ಬೋದು. ಸೊ ಹಾಗಾದರೆ ಬನ್ನಿ, ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಒಂದ್ಸರಿ ಡೀಟೇಲ್ ಆಗಿ ತಿಳಿಸ್ಬಿಡ್ತೀನಿ. ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಬ್ರ್ಯಾಂಡಿಂಗ್ ಮೆನ್ಷನ್ ಮಾಡಿದ್ದಾರೆ, True View True Security Systems ಅಂತ ನಮ್ಮ ಭಾರತದ ಕಂಪ್ನಿ ಇದಾಗಿರುವಂಥದ್ದು.
Four G linkage solar mini pan tilt camera ಅಂತ ಹೇಳ್ತಾ ಇದ್ದಾರೆ. ಕೇವಲ ಫೋರ್ ಜಿ ಸಿಮ್ ಕಾರ್ಡ್ ಅಷ್ಟೇ ಅಲ್ಲ, even five G SIM card ಸಹಿತ ಇದರಲ್ಲಿ ಆರಾಮಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇದ್ರೆ three plus three M P camera ಬರ್ತಾ ಇರುವಂಥದ್ದು, ಫೋರ್ ಜಿ ಸಿಮ್ ಕಾರ್ಡ್ನ ಸಪೋರ್ಟ್ ಆಗುತ್ತೆ. H two sixty five video ಒಂದು ಫಾರ್ಮೆಟಲ್ಲಿ ನಮಗೆ ಬರುತ್ತೆ. ಆಮೇಲೆ ಇದು ನಮಗೆ ಕಂಪ್ಲೀಟ್ ಆಗಿ ವಾಟರ್ ಪ್ರೂಫ್ ಇರುವಂಥದ್ದು. ಆಮೇಲೆ ಮೂವತ್ತು ದಿನಗಳ ಕಾಲ ಒಂದು ಫ್ರೀ ಕ್ಲೌಡ್ ಸ್ಟೋರೇಜ್ ಸಹಿತ ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಆಮೇಲೆ ನೋಡ್ತಾ ಇದ್ರೆ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೇನ್ ಆಗಿ ಒಂದಿಷ್ಟು ಇಮೇಜಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ರೆ ಸೆಕ್ಯೂರ್ಡ್ ರೆಕಾರ್ಡಿಂಗ್ ಅಂತ ಹೇಳ್ತಾ ಇದ್ದಾರೆ, ಫ್ಲೆಕ್ಸಿಬಲ್ ಪ್ಲಾನ್ಸ್ ಇರುವಂಥದ್ದು, ಸೀಮ್ಲೆಸ್ ಪ್ಲೇಬ್ಯಾಕ್ ಇರುವಂಥದ್ದು, ಅನ್ಲಿಮಿಟೆಡ್ ಸ್ಟೋರೇಜ್ನ ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಕ್ಲೌಡ್ ರೆಕಾರ್ಡಿಂಗ್ ನಿಮ್ಗೆ ಬೇಕು ಅಂತಂದ್ರೆ. ಆಮೇಲೆ ನೋಡ್ತಾ ಇದ್ರೆ ಫಿಕ್ಸ್ಡ್ ವ್ಯೂ ಹೇಗೆ ಬರುತ್ತೆ ಮತ್ತು ಪ್ಯಾನ್ ಅಂಡ್ ಟಿಲ್ಟ್ ವ್ಯೂ ಹೇಗೆ ಬರುತ್ತೆ ಅಂತ ತೋರಿಸಿರುವಂಥದ್ದು. ಆಮೇಲೆ ಡ್ಯುವೆಲ್ ಮೋಡ್ ಕೊಟ್ಟಿದ್ದಾರೆ, ನೈಟ್ ವಿಷನ್ ಮತ್ತು ಡೇ ವಿಷನ್ ಸಹಿತ ಎರಡು ನಿಮಗೆ ಇದರಲ್ಲಿ ಬರುತ್ತೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ಈ ಕ್ಯಾಮ್ರಾದಲ್ಲಿ ನಮಗೆ ಟೆನ್ ಟೈಮ್ಸ್ ಒಂದು ಡಿಜಿಟಲ್ ಜೂಮ್ ಆಪ್ಷನ್ ಕೊಟ್ಟಿರುವಂಥದ್ದು, ಟೂ ವೇ ಆಡಿಯೋ ಇಂಟರ್ ಇಂಟರ್ಕಾಮ್ ಅನ್ನು ಕೊಟ್ಟಿರುವಂಥದ್ದು, ಇಂಟೆಲಿಜೆಂಟ್ ಡಿಟೆಕ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ನೈಟ್ ವಿಷನ್ ಸಹಿತ ನಮಗೆ ಕೊಟ್ಟಿರುವಂಥದ್ದು. ಆಮೇಲೆ ಡ್ಯುವೆಲ್ ಇಂಟೆಲಿಜೆಂಟ್ ಕ್ಯಾಮ್ರಾದೊಂದಿಗೆ ಬರ್ತಾ ಇದೆ, ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಆಪ್ಷನ್ ಕೊಟ್ಟಿರುವಂಥದ್ದು. ಮೊಬೈಲ್ ಆ್ಯಪ್ ಮೂಲಕನೇ ಆರಾಮಾಗಿ ನಾವು ಇದನ್ನ ಆಕ್ಸೆಸ್ ಮಾಡ್ಬೋದು. ಸ್ಟೋರೇಜ್ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ನಾವು ಎಸ್ ಡಿ ಕಾರ್ಡ್ ಸ್ಟೋರೇಜ್ನ up to two fifty six G ಬಿವರೆಗೂ ಹಾಕಿ ಆರಾಮಾಗಿ ಇದರಲ್ಲಿ ಯೂಸ್ ಮಾಡ್ಬೋದು. ಆಮೇಲೆ ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಮತ್ತೆ ಒಂದಿಷ್ಟು ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಹೌದು, ಈ ಒಂದು ಕ್ಯಾಮ್ರಾದೊಂದಿಗೆ ನಮಗೆ ಒಂದು ಸೋಲಾರ್ ಪ್ಯಾನಲ್ ಮತ್ತು ಬಿಲ್ಟ್ ಇನ್ ಬ್ಯಾಟ್ರಿ ಬರ್ತಾ ಇದೆ. ಪಿ ಐ ಆರ್ ಡಿಟೆಕ್ಷನ್ ಕೊಟ್ಟಿರುವಂಥದ್ದು, ಕ್ಲೌಡ್ ಸ್ಟೋರೇಜ್ ಆಪ್ಷನ್ ಕೊಟ್ಟಿದ್ದಾರೆ. ಅಪ್ ಟು ಇನ್ನೂರ ಐವತ್ತಾರು G B S D card support ಆಗುತ್ತೆ. ಪುಷ್ ಅಲಾರ್ಮ್ ಕೊಟ್ಟಿರುವಂಥದ್ದು. ಆಮೇಲೆ ಆಕ್ಟಿವ್ ಡಿಫೆನ್ಸ್ ವಿತ್ ಸೈರನ್ ಮತ್ತು ಸ್ಟ್ರೋಬ್ ಲೈಟ್ ನಮಗೆ ಕೊಟ್ಟಿರುವಂಥದ್ದು. ಟ್ರೂ ಕ್ಲೌಡ್ ಮೊಬೈಲ್ ಆ್ಯಪ್ ಮೂಲಕ ಇದನ್ನ ವರ್ಕ್ ಮಾಡ್ಬೋದು. ಆಮೇಲೆ ಕಸ್ಟಮೈಸ್ ವಾಯ್ಸ್ ಅಲರ್ಟ್ಸ್ನ ಸಹಿತ ನಾವು ಕೊಡ್ಬೋದು. ಆಟೋ ಹ್ಯೂಮನ್ ಡಿಟೆಕ್ಷನ್ ಸಹಿತ ಒಂದು ಟ್ರ್ಯಾಕಿಂಗ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಡಿ ಐ ವೈ ಇನ್ಸ್ಟಾಲೇಷನ್ ಸಹಿತ ಕೊಟ್ಟಿದ್ದಾರೆ. Don't worry, ನಾನು ಇದನ್ನು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನಮಗೆ ಮೇಲ್ಗಡೆ ಭಾಗದಲ್ಲಿ ಒಂದು ಸೆವೆನ್ ವ್ಯಾಟ್ ಒಂದು ಸೋಲಾರ್ ಪ್ಯಾನಲ್ ನಮಗೆ ಕೊಡ್ತಾ ಇದ್ದಾರೆ. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಒಂದಿಷ್ಟು ಎಕ್ಸೆಸರೀಸ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಸೋಲಾರ್ ಪ್ಯಾನಲ್ ಹಾಕೋಕ್ಕೆ ಮತ್ತು ಕ್ಯಾಮರಾವನ್ನು ಫಿಕ್ಸ್ ಮಾಡೋಕ್ಕೆ ಒಂದಿಷ್ಟು ಎಕ್ಸೆಸರೀಸ್ನ ಕೊಟ್ಟಿದ್ದಾರೆ. ಸೊ ಇವುಗಳನ್ನೆಲ್ಲ ಪಕ್ಕಕ್ಕೆ ಇಟ್ಟಾಗ ಒಂದು ಕ್ಯಾಮ್ರಾ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ನೋಡ್ತಾ ಇದ್ರೆ ಒಂದು ಕ್ಯಾಮ್ರಾದ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಕ್ಯಾಮ್ರಾದ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. So made in India product ಇದಾಗಿದೆ. ಒಂಥರ ನೋಡಿದ ತಕ್ಷಣ ಕಳ್ಳರಿಗೆ ಭಯ ಬರುತ್ತೆ, ಆ ರೇಂಜ್ಗೆ ಇದನ್ನ ಡಿಸೈನ್ ಮಾಡಿದ್ದಾರೆ. ಮೇಲ್ಗಡೆ ಭಾಗದಲ್ಲಿ ಏನಿದೆ ಎಲ್ಲ ಒಂದು ಫಿಕ್ಸ್ಡ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಅದನ್ನ ನಾವು ಮ್ಯಾನುವಲ್ ಆಗಿ ರೊಟೇಷನ್ ಮಾಡ್ಕೋಬೋದು. ಯಾವ ಒಂದು ಡೈರೆಕ್ಷನ್ ಬೇಕೋ ಆ ರೀತಿ ನಾವು ಇದನ್ನ ರೊಟೇಷನ್ ಮಾಡಿಕೊಂಡು ಕೆಳಗಡೆ ಇರತಕ್ಕಂಥ ಕ್ಯಾಮ್ರಾ ಏನಿದೆ ಟಿಲ್ಟ್ ಆಗುತ್ತೆ. ಇದು ನಿಮಗೆ ಟೂ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಇದು ನಿಮಗೆ ರೊಟೇಟ್ ಆಗುತ್ತೆ. ಡ್ಯುವೆಲ್ ಕ್ಯಾಮ್ರಾ ಒಂದೇ ಇದರಲ್ಲಿ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಇದಕ್ಕೆ ಫೋರ್ ಜಿ ಸಿಮ್ ಕಾರ್ಡ್ ಸಹಿತ ನಾವು ಆರಾಮಾಗಿ ಹಾಕ್ಬೋದು. ಅದಕ್ಕೋಸ್ಕರ ಎಂಟೆನಾ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಜನರಿಗೆ ಒಂದು ಡೌಟ್ ಇರುತ್ತೆ, ಸೊ ಇದನ್ನ ನಾವು ಹೊರಗಡೆ ಹಾಕಿದಾಗ ಮಳೆ ಬಂದಾಗ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ. I P sixty six rating ಇರೋದ್ರಿಂದ, ಸೊ ಕಂಪ್ಲೀಟ್ ಒಂದು ವಾಟರ್ ಪ್ರೂಫ್ ಇರೋದ್ರಿಂದ ಒಂದು ಮಳೆ ಬಂತಂದ್ರೆ ಸಹಿತ ಇದ್ರ ಮೇಲೆ ನೀರು ಬಿದ್ದರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಸೊ ಹಾಗಾದರೆ ಬನ್ನಿ, ಇದನ್ನ ಯಾವ ರೀತಿ ನಾವು ಇನ್ಸ್ಟಾಲೇಷನ್ ಮಾಡೋದು, ಮೊಬೈಲ್ ಫೋನ್ಗೆ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಒಂದು ಕ್ಯಾಮ್ರಾ ಬಗ್ಗೆ ನಿಮ್ಗೆ ಜಸ್ಟ್ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಒಂದು ಮೇನ್ ಕ್ಯಾಮ್ರಾ ಕೊಟ್ಟಿದ್ದಾರೆ, ಎರಡು ಕಡೆ ಭಾಗದಲ್ಲಿ ಎಲ್ ಇ ಡಿ ಲೈಟ್ಸನ್ನು ಕೊಟ್ಟಿದ್ದಾರೆ. ಇದೇ ಇದೇ ಥರ ಕೆಳಗಡೆ ಭಾಗದಲ್ಲಿ ಇನ್ನೊಂದು ಕ್ಯಾಮ್ರಾ ಇದೆ, ನಿಮಗೆ ಟಿಲ್ಟ್ ಆಗುತ್ತೆ ಇದು, ಸೊ ರೊಟೇಟ್ ಸಹಿತ ಆಗುತ್ತೆ. ಆಮೇಲೆ ಇಲ್ಲಿ ನಮಗೆ ಮೈಕ್ರೋ ಎಸ್ ಡಿ ಕಾರ್ಡ್ ಮತ್ತು ಸಿಮ್ ಕಾರ್ಡ್ ಹಾಕೋಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಾವು ಆರಾಮಾಗಿ ಇಲ್ಲಿ ಮೈಕ್ರೋ ಎಸ್ ಡಿ ಕಾರ್ಡ್ ಮತ್ತು ಸಿಮ್ ಕಾರ್ಡ್ನ ಫೋರ್ ಜಿ ಸಿಮ್ ಕಾರ್ಡ್ನ ಹಾಕೊಂಡು ಇಲ್ಲಿ ಯೂಸ್ ಮಾಡ್ಬೋದು. ಸೊ ಇದಾದ ನಂತರ ನೋಡ್ತಾ ಇದ್ರೆ ಒಂದು ಮತ್ತೊಂದು ಕಡೆ ಭಾಗದಲ್ಲಿ ಮೇಲ್ಗಡೆ ಏನಿದೆಲ್ಲ ಇಲ್ಲಿ ಬ್ಯಾಟ್ರಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಡೈರೆಕ್ಟಾಗಿ ಒಂದು ಪವರ್ ಸಪ್ಲೈನ ಕನೆಕ್ಷನ್ ಮಾಡ್ಬೋದು. ಅಂದರೆ ಈ ಸೋಲಾರ್ ಕ್ಯಾಮ್ರಾದಿಂದ ಬಂದಿರತಕ್ಕಂಥ ಒಂದು ಟೈಪ್ ಸಿ ಪೋರ್ಟ್ ಏನಿದೆಲ್ಲ ಅದನ್ನ ನಾವು ಇಲ್ಲಿ ಕನೆಕ್ಷನ್ ಮಾಡಿಕೊಂಡು ಇಲ್ಲಿ ಬಟನ್ ಇದೆಯಲ್ಲ, ಇಲ್ಲಿ ನಾವು ಆನ್ ಮತ್ತು ಆಫ್ನ ಮಾಡ್ಕೋಬೋದು. ಸೊ ನಾನೀಗ ಜಸ್ಟ್ ಕ್ಯಾಮ್ರಾವನ್ನು ಆನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ ಚಾರ್ಜ್ ಇದೆ ಇದರಲ್ಲಿ, ಆಯಿತಾ. ಸೊ ಈಗ ನೋಡ್ತಾ ಇದ್ದೀರಾ ನೋಡಿ, ನಮಗೆ ಟ್ಯೂನ್ ಬರುತ್ತೆ.
Network connection, please wait. four G network connection succeeded.
So four G network connect ಆಗ್ತಿರೋದನ್ನ ನನಗೆ ಹೇಳ್ತಾ ಇದೆ ಈಗ. ಸೊ ಸಿಮ್ ಕಾರ್ಡ್ ಆಲ್ರೆಡಿ ಹಾಕಿದ್ದೀನಿ ನಾನು. ಸೊ ಆಟೋಮೆಟಿಕ್ಕಾಗಿ ನೆಟ್ವರ್ಕ್ ಕನೆಕ್ಟ್ ಆಗುತ್ತೆ. ಇದಾದ ನಂತರ ನಮ್ಮ ಮೊಬೈಲ್ ಫೋನ್ಗೆ ಇದನ್ನ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ತುಂಬ ಸಿಂಪಲ್ ಇರುತ್ತೆ ಇನ್ಸ್ಟಾಲೇಷನು. ಸೊ ಇನ್ಸ್ಟಾಲೇಷನ್ ಹೇಗೆ ಮಾಡೋದಂತ ನಿಮ್ಗೆ ತಿಳಿಸ್ಬಿಡ್ತೀನಿ. ಇದಾದ ನಂತರ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡ್ಕೊಂಡು ಹೇಗೆ ಯೂಸ್ ಮಾಡೋದಂತ ನೋಡ್ತಾ ಹೋಗೋಣ. ಸಿಂಪಲ್ ಆಗಿ ನಾವು ಸಿ ಸಿ ಕ್ಯಾಮ್ರಾಕ್ಕೆ ನಾವೀಗ ಆಲ್ರೆಡಿ ಸಿಮ್ ಕಾರ್ಡ್ ಮತ್ತು ಎಸ್ ಡಿ ಕಾರ್ಡ್ನ ಹಾಕಿದ್ದೀವಿ. ಸೊ ಆನ್ ಸಹಿತ ಆಗಿದೆ ಕ್ಯಾಮ್ರಾ. ಮೊಬೈಲ್ ಫೋನ್ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ ಜಸ್ಟ್ ಪ್ಲೇಸ್ಟೋರ್ ಹೋಗ್ಬಿಟ್ಟು ಟ್ರೂ ಕ್ಲೌಡ್ ಅಂತ ಒಂದು ಆ್ಯಪ್ ಇರುವಂಥದ್ದು. ಸೊ ಒಂದು ಟ್ರೂ ಕ್ಲೌಡ್ ಆ್ಯಪ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡು ಜಸ್ಟ್ ಓಪನ್ ಮಾಡಿ. ಇದಾದ ನಂತರ ನಿಮ್ಮ ಅಕೌಂಟ್ನ ನೀವು ಇಲ್ಲಿ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ತುಂಬ ಜನರಿಗೆ ಇಲ್ಲಿ ಸ್ವಲ್ಪ ಡಿಫಿಕಲ್ಟಿ ಫೇಸ್ ಆಗ್ತಾ ಇರುತ್ತೆ. ಫಸ್ಟ್ ಟೈಮ್ ನೀವು ಯೂಸ್ ಮಾಡ್ತಾ ಇದ್ರೆ ಅಂದರೆ ಕಂಪಲ್ಸರಿ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ರಿಜಿಸ್ಟರ್ ಅಕೌಂಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ಫೋನ್ ಅಥವಾ ನಿಮ್ಮ ಇಮೇಲ್ I D ಮೂಲಕ ನೀವು ಒಂದ್ಸಲ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ ಹಾಕಿದ ನಂತರ ಅಥವಾ ಇಮೇಲ್ I D ಹಾಕಿದ ನಂತರ ಒಂದು ಒ ಟಿ ಪಿ ಬರುತ್ತೆ. ಎಂಟ್ರಿ ಮಾಡಿ ನಿಮ್ಮ ಪಾಸ್ವರ್ಡ್ನ ಅಲ್ಲಿ ಟೈಪ್ ಮಾಡಿ ಹೊಸ ಪಾಸ್ವರ್ಡ್ ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಇಟ್ಕೊಳ್ಬೋದು. ಇದಾದ ನಂತರ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಆದ ನಂತರ ನೋಡ್ತಾ ಇದ್ರೆ ಒಂದು ಆ್ಯಡ್ ಕ್ಯಾಮ್ರಾ ಅಂತ ಒಂದು ಆಪ್ಷನ್ ಬರುತ್ತೆ. ಆ್ಯಡ್ ಕ್ಯಾಮ್ರಾ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಸೊ ಆಲ್ರೆಡಿ ಕ್ಯಾಮ್ರಾ ಆನ್ ಇರುತ್ತೆ. ಸೊ ಇದು ನಿಮಗೆ ಇಲ್ಲಿ ಡಿಟೆಕ್ಟ್ ಆಗುತ್ತೆ. ಜಸ್ಟ್ ನೀವು ಪೇರ್ ಮಾಡ್ಕೊಂಡ್ರಿ ಅಂತಂದರೆ ಒನ್ ಟೈಮ್ ಪೇರ್ ಮಾಡ್ಕೊಂಡ್ರೆ ಸಾಕು, ಇದು ಆರಾಮಾಗಿ ಯೂಸ್ ಆಗುತ್ತೆ. ಸೊ ಒಂದ್ಸರಿ ಕ್ಯಾಮ್ರಾ ಕನೆಕ್ಟ್ ಆಯಿತು ಅಂದರೆ ನೋಡ್ತಾ ಇದ್ರೆ ಎರಡು ಕ್ಯಾಮ್ರಾ ನಮ್ಮ ಮೊಬೈಲ್ ಫೋನ್ ಡಿಸ್ಪ್ಲೇನಲ್ಲಿ ನಮಗೆ ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ. ಕೇವಲ ನೀವು ಅಷ್ಟೇ ಅಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಎರಡರಿಂದ ಮೂರು ಜನ ಈ ಒಂದು ಕ್ಯಾಮ್ರಾನ ಎಕ್ಸೆಸ್ ಮಾಡಬೇಕು ಅಂದ್ರೂ ಸಹಿತ ಆರಾಮಾಗಿ ಮಾಡ್ಕೊಳ್ಬೋದು. ಅದಕ್ಕೇನು ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೊ ಒಂದ್ಸರಿ ನಿಮ್ಮ ಫೋನ್ಗೆ ಇದು ಕನೆಕ್ಟ್ ಆಯಿತು ಅಂದರೆ ನೋಡ್ತಾ ಇದ್ರೆ ಎರಡೂ ಕ್ಯಾಮ್ರಾ ನಿಮ್ಗೆ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಒಂದು ಫಿಕ್ಸ್ಡ್ ಕ್ಯಾಮ್ರಾ ಮೇಲೆ ಕಾಣಿಸುತ್ತೆ, ಕೆಳಗಡೆದೇನಿದೆಯಲ್ಲ ಇದು ನಿಮಗೆ ರೊಟೇಟೇಬಲ್ ಕ್ಯಾಮ್ರಾ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಹಲವಾರು ಆಪ್ಷನ್ಸ್ಗಳು ನಮಗೆ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದು ಎಲ್ ಇ ಡಿ ಲೈಟ್ಸ್ ಕೊಟ್ಟಿದ್ದಾರೆ, ಲೈಟ್ಸ್ನ ಸಹಿತ ನಾವು ಆನ್ ಮಾಡ್ಬೋದು. ಸೊ ಒಂದ್ಸರಿ ಜಸ್ಟ್ ನಾವು ಇಲ್ಲಿ ಲೈಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದ್ರೆ ನೋಡ್ತಾ ಇದ್ರೆ ಈ ರೀತಿ ಲೈಟ್ಸ್ ಆನ್ ಆಗುತ್ತೆ, ಮತ್ತು ಇನ್ನೊಂದ್ಸರಿ ಕ್ಲಿಕ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ನೆಟ್ವರ್ಕ್ ಕನೆಕ್ಷನ್ಸ್ ಮೇಲೆ ಇದು ಸ್ಟೆಬಿಲಿಟಿ ನಮ್ಗೆ ಗೊತ್ತಾಗುತ್ತೆ. ಸೊ ನೀವು ಈ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಕ್ಕಂಥ ಏರಿಯಾದಲ್ಲಿ ಫೋರ್ ಜಿ ನೆಟ್ವರ್ಕ್ ಕರೆಕ್ಟಾಗಿ ತುಂಬ ಚೆನ್ನಾಗಿತ್ತು ಅಂತಂದರೆ ಆರಾಮಾಗಿ ನಿಮ್ಗೆ ಇದು ವರ್ಕೌಟ್ ಆಗುತ್ತೆ, ನೀಟಾಗಿ ಕಾಣಿಸುತ್ತೆ ನಿಮಗೆ. ಆರಾಮೊಂದು ಎಚ್ ಡಿ ಕ್ವಾಲಿಟಿಯಲ್ಲಿ ಸಹಿತ ನೀವು ಆರಾಮಾಗಿ ನೋಡ್ಬೋದು. ಬಟ್ ನಿಮ್ಗೊಂದು ನೆನಪಿರಲಿ, ಸಿಮ್ ಕಾರ್ಡ್ ಏನು ಹಾಕಿರ್ತೀರಲ್ಲ ಅದಕ್ಕೆ ನೀವು ಮಂತ್ಲಿ ರೀಚಾರ್ಜ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂತಂದರೆ ನೀವು ಅದನ್ನ ಎಕ್ಸೆಸ್ ಮಾಡಬೇಕಲ್ಲ, ಸೊ ಎಕ್ಸೆಸ್ ಮಾಡೋಕ್ಕೆ ಕಂಪಲ್ಸರಿ ನೀವು ರೀಚಾರ್ಜ್ ಪ್ಲಾನ್ ಮಾಡ್ಕೊಳ್ಳೇಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನು ಮೇನ್ ಅಡ್ವಾಂಟೇಜ್ ಏನೋ ಅಂತಂದರೆ, ಇದರಲ್ಲಿ ನೀವು ಮೆಮರಿ ಕಾರ್ಡ್ ಹಾಕಿದ್ರಿ ಅಂತಂದರೆ ಮೆಮರಿ ಕಾರ್ಡಲ್ಲಿ ಸಹಿತ ಆರಾಮಾಗಿ ರೆಕಾರ್ಡ್ ಆಗ್ತಾ ಇರುತ್ತೆ. ಇನ್ ಕೇಸ್ ಈಗ ಇದರಲ್ಲಿ ನೀವು up to two fifty six G ಬಿವರೆಗೂ ನೀವು ಮೆಮರಿ ಕಾರ್ಡ್ ಹಾಕ್ಬೋದು. ಇದರಲ್ಲಿ ಸಿಕ್ಸ್ಟಿ ಫೋರ್ ಜಿ ಬಿ ಬರುತ್ತಲ್ಲ, so sixty four G B ನಿಮ್ಗೆ ಆರಾಮಾಗಿ ಒಂದು ಹತ್ತರಿಂದ ಹದಿನೈದು ದಿವಸವರೆಗೂ ಬಂದೇ ಬರುತ್ತೆ. ಮೋರ್ ದೆನ್ ಎನಫ್ ಅಂತ ಅನ್ಕೋತೀನಿ. ಆಮೇಲೆ ಆ ಒಂದು ವೀಡಿಯೋಸ್ಗಳನ್ನ ನಿಮ್ಮ ಮೊಬೈಲ್ ಫೋನಲ್ಲಿ ನೀವು ಆರಾಮಾಗಿ ನೋಡ್ಬೋದು. ತುಂಬ ಜನ ಕೇಳ್ತಾ ಇರ್ತಾರೆ, ಸೊ ಇದರಲ್ಲಿ ಮೆಮರಿ ಕಾರ್ಡ್ ಐತೆ ಅಂತ ತೊಗೊಂಡ್ಬಿಟ್ಟು ನಾವು ಫೋನ್ ಹಾಕೋಬೇಕಾ ಅಥವಾ ಲ್ಯಾಪ್ಟಾಪ್ ಹಾಕೊಂಡು ನೋಡ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಪ್ಲೇಬ್ಯಾಕ್ ಅಂತ ಒಂದು ಆಪ್ಷನ್ ಬರುತ್ತೆ. ಪ್ಲೇಬ್ಯಾಕ್ ಮೇಲೆ ನೀವು ಕ್ಲಿಕ್ ಕ್ಲಿಕ್ ಮಾಡಿದ್ರಿ ಅಂತಂದರೆ ಎಲ್ಲ ನೀಟಾಗಿ ಒಂದು ಹಿಂದೆ ಏನು ರೆಕಾರ್ಡ್ ಆಗಿರೋದೆಲ್ಲ ಇದರಲ್ಲಿ ಕಾಣಿಸ್ತಾ ಹೋಗುತ್ತೆ. ಆಮೇಲೆ ನೀವು ಲೈವ್ ವಿಡಿಯೋ ನೋಡ್ತಾ ನೋಡ್ತಾ ಇರಬೇಕಾದ್ರೆ ಫೋಟೋ ಮತ್ತು ವೀಡಿಯೋಸ್ ತೊಗೋತೀರ ಅಂದ್ರೂ ಸಹಿತ ಆರಾಮಾಗಿ ಇದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿದರೆ ಆರಾಮಾಗಿ ಅದು ನಿಮಗೆ ಫೋಟೋ ಮತ್ತು ವಿಡಿಯೋನ ಕ್ಯಾಪ್ಚರ್ ಮಾಡುತ್ತೆ. ಆಮೇಲೆ ಒಂದು ಪ್ಯಾನ್ ಆ್ಯಂಡ್ ಟಿಲ್ಟ್ ನೀವು ಮೊಬೈಲ್ ಫೋನ್ ಮೂಲಕನೇ ಆಪ್ರೇಟ್ ಮಾಡ್ಬೋದು. ನೋಡ್ತಾ ಇದ್ರೆ ಇಲ್ಲಿ ಕನೆಕ್ಟ್ ಆಗಿದೆ ಅಲ್ಲ. ಸೊ ಒಂದು ಈ ರೀತಿ ನಾವು ಬಟನ್ ಪ್ರೆಸ್ ಮಾಡೋ ಮೂಲಕ ಫೋನಲ್ಲಿನೇ ಆರಾಮಾಗಿ ಕ್ಯಾಮ್ರಾವನ್ನು ನಾವು ರೊಟೇಷನ್ ಮಾಡ್ತಾ ಹೋಗ್ಬೋದು. ತುಂಬ ಒಂದು ಬೆಸ್ಟ್ ಫೀಚರ್ಸನ್ನು ಕೊಟ್ಟಿದ್ದಾರೆ. ಆಮೇಲೆ ಜಸ್ಟ್ ಇಲ್ಲಿ ನೋಡ್ತಾ ಇದ್ರೆ ಪೊಸಿಷನ್ಸ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರಿ ಅಂತಂತಂದರೆ ಸೊ ನಿಮಗೆ ನಿಮ್ಗೆ ಯಾವ ಒಂದು ಪೊಸಿಷನ್ ಬೇಕೋ ಆ ಪೊಸಿಷನಲ್ಲಿ ಇಟ್ಕೊಳ್ಬೋದು. ಆಮೇಲೆ ಇನ್ ಕೇಸ್ ಯಾರಾದರೂ ಹ್ಯೂಮನ್ ಡಿಟೆಕ್ಷನ್ ಆಯಿತು ಅಂತಂದರೆ, ಯಾರಾದರೂ ನಿಮ್ಮ ಹೊಲಕ್ಕೆ ಗದ್ದೆಗೆ ಕಳ್ಳರು ಬಂದರು ಅಂದರೆ ಅಥವಾ ಯಾರಾದರೂ ಕೆಲಸದವ್ರು ಬಂದರು ಅಂತಂದರೆ ಸೊ ಹ್ಯೂಮನ್ ಡಿಟೆಕ್ಷನ್ ಆಪ್ಷನ್ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ನಿಮಗೊಂದು ಯಾರಾದರೂ ಬಂದರು ಅಂತಂದರೆ ನಿಮಗೊಂದು ನೋಟಿಫಿಕೇಶನ್ ಕೊಡುತ್ತೆ. ಸೊ ಅಂದರೆ ಹ್ಯೂಮನ್ ಡಿಟೆಕ್ಷನ್ ಆಯಿತು ಅಂತ ಹೇಳ್ಬಿಟ್ಟು. ಆಮೇಲೆ ಇದರಲ್ಲಿ ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂತಂದರೆ ಟೂ ವೇ ಆಡಿಯೋ ಕಮ್ಯುನಿಕೇಷನ್ ಇದೆ. ಸೊ ಇನ್ ಕೇಸ್ ಹೊಲದಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ನೀವು ಕೆಲಸವನ್ನು ಅಸೈನ್ ಮಾಡ್ಬೋದು. ಸೊ ಈಗ ಆ ಕೆಲಸ ಆಯಿತು, ನೆಕ್ಸ್ಟ್ ಕೆಲಸ ಮಾಡಿ, ಅಥವಾ ಅಲ್ಲಿ ಯಾರಾದರೂ ಬಂದಿದ್ದಾರಾ ಏನು ಅಂತ ಈ ಥರ ಕಮ್ಯುನಿಕೇಟ್ ಮಾಡ್ಬೋದು. ಅಥವಾ ಯಾರಾದರೂ ಕಳ್ಳರು ಬಂದರೂ ಸಹಿತ ಅವ್ರನ್ನ ಹೆದರ್ಸ್ಬೋದು ನೀವು ಜಸ್ಟ್ ಕಾಲ್ ಮಾಡಿಬಿಟ್ಟು. ಸೊ ಒಂದು ಬೆಟರ್ ಆಗಿರ್ತಕ್ಕಂಥ ಒಂದು ಹಲವಾರು ಆಪ್ಷನ್ಸ್ಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇವಾಗ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದಂತ ನಿಮ್ಗೆ ಜಸ್ಟ್ ಕ್ವಿಕ್ಕಾಗಿ ನಿಮ್ಗೆ ತೋರಿಸ್ಬಿಡ್ತೀನಿ. ತುಂಬ ಸಿಂಪಲ್ ಇರುತ್ತೆ ಆಯಿತಾ. ಈ ಒಂದು ಕ್ಯಾಮ್ರಾವನ್ನು ಏನಿದೆಯಲ್ಲ, ಸೊ ಈ ಕ್ಯಾಮ್ರಾನ ನಾವು ಒಂದು ಯಾವ್ದಾದ್ರು ಪೋಲ್ಗೆ ಅಥವಾ ಒಂದು ಗಿಡಕ್ಕೆ ಅಥವಾ ಸಪ್ರೇಟಾಗಿ ನಾವೇನಾದರೂ ಒಂದು ಒಂದು ಕಬ್ಬಿಣದ ರಾಡ್ ಮಾಡಿಸ್ತೀವಿ ಅಂತಂದರೆ ಅಥವಾ ಎಲ್ಲ ಎಲ್ಲದಕ್ಕೂ ನಾವು ಫಿಕ್ಸ್ ಮಾಡ್ಬೋದು, ಅಥವಾ ಗೋಡೆಗೂ ಸಹಿತ ಆರಾಮಾಗಿ ಫಿಕ್ಸ್ ಮಾಡ್ಬೋದು. ಸೊ ಗೋಡೆಗೆ ಫಿಕ್ಸ್ ಮಾಡಿದ ನಂತರ ಇದ್ರ ಜೊತೆ ಬರ್ತಕ್ಕಂಥ ಇನ್ನೊಂದು ಸೋಲಾರ್ ಪ್ಯಾನಲ್ ಏನಿದೆಯಲ್ಲ, ಈ ಸೋಲಾರ್ ಪ್ಯಾನಲ್ನ ನಾವು ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಒಂದು ಸ್ಟ್ಯಾಂಡ್ಗೆ ಕನೆಕ್ಟ್ ಕನೆಕ್ಷನ್ ಮಾಡಿಕೊಂಡು ಆರಾಮಾಗಿ ನಾವು ಕನ ಒಂದು ಇದಕ್ಕೆ ಕನೆಕ್ಟ್ ಮಾಡ್ಬೋದು. ಕನೆಕ್ಟ್ ಮಾಡಿದ ನಂತರ ನೋಡ್ತಾ ಇದ್ರೆ ಇದರಲ್ಲಿ ಸೆವೆನ್ ವ್ಯಾಟ್ನ ಒಂದು ಸೋಲಾರ್ ಪ್ಯಾನಲ್ ಕೊಟ್ಟಿದ್ದಾರೆ. ಸೋಲಾರ್ ಪ್ಯಾನಲ್ ಆರಾಮಾಗಿ ಮೊಬೈಲ್ ಫೋನ್ ಸಹಿತ ನಾವು ಇದ್ರ ಮೂಲಕ ಚಾರ್ಜ್ ಮಾಡ್ಕೋಬೋದು. ಸೊ ಇದು ಕಂಪ್ಲೀಟ್ ಚಾರ್ಜ್ ಆಗೋಕ್ಕೆ ನಮಗೆ ಒಂದು ದಿವಸ ಸಾಕಾಗುತ್ತೆ. ಇನ್ ಕೇಸ್ ಈ ಬೇಸಿಗೆ ಟೈಮಲ್ಲಿ ಬೇಗ ಬೇಗ ಚಾರ್ಜ್ ಆಗಿಬಿಡುತ್ತೆ, ಬಟ್ ಮಳೆಗಾಲದಲ್ಲಿ ಚಾರ್ಜ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಇದರಲ್ಲಿ ಹದಿನೆಂಟು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಇರೋದ್ರಿಂದ ಕೆಲವು ಸಾರಿ ಮೋಡ ತುಂಬ ಬಂದಾಗ, ಆಮೇಲೆ ಬಿಸಿಲು ಇಲ್ಲದೇ ಇದ್ದಾಗೂ ಸಹಿತ ಆರಾಮಾಗಿ ನಡೆಯುತ್ತೆ ಇದು. ಸೊ ಒಂದು ಇಡೀ ದಿನ ಚಾರ್ಜ್ ಆದರೆ ಒಂದು ಹಾಫ್ ಅಂತೂ ಆಗೇ ಆಗುತ್ತೆ. ಇನ್ ಕೇಸ್ ತುಂಬ ಬಿಸಿಲು ಕಡಿಮೆ ಇತ್ತು ಅಂದರೆ ಉಳಿದ ಟೈಮಲ್ಲಿ ಆರಾಮಾಗಿ ಮತ್ತೆ ಇದು ಬ್ಯಾಕಪ್ ಕೊಟ್ಕೊಂಡು ಆರಾಮಾಗಿ ಒಂದು ಮೂವತ್ತಾರು ಗಂಟೆ ಅಂತಂದರೆ ಮ್ಯಾನೇಜ್ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಇದನ್ನ ಆರಾಮಾಗಿ ಸೆಟಪ್ ಮಾಡ್ಕೊಳ್ಬೋದು.
ಸೊ ನೋಡ್ತಾ ಇದ್ದರೆ ಇನ್ಸ್ಟಾಲೇಷನ್ ಆಯಿತು. ತುಂಬ ಈಸಿಯಾಗಿ ಸ್ವತಃ ನೀವೇ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಇದಕ್ಕೆ ಟೆಕ್ನಿಷಿಯನ್ ಬೇಕು ಅಂತ ಅವಶ್ಯಕತೆನೇ ಇಲ್ಲ, ಆಯಿತಾ. ಸೊ ನೀಟಾಗಿರಲ್ಲಿ ಕಾಣಿಸುತ್ತೆ. ಆಮೇಲೆ ನೋಡ್ತಾ ಇರ್ಬೋದು ನೀವು, ಇದು ಒಂದು ಚಾರ್ಜ್ ಆಗ್ತಾ ಇರತಕ್ಕಂಥ ಒಂದು ಆಪ್ಷನ್ಸ್ ಆಯಿತು ನಿಮ್ಗೆ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಸೋಲಾರಿಂದ ಇಲ್ಲಿ ಚಾರ್ಜ್ ಆಗ್ತಾ ಇದೆ, ಪರ್ಸೆಂಟೇಜ್ ಸಹಿತ ನಿಮ್ಗೆ ತೋರಿಸುತ್ತೆ. ಆಮೇಲೆ ಎರಡೂ ಒಂದು ಡಿಸ್ಪ್ಲೇ ನಮಗೆ ನೀಟಾಗಿ ಕಾಣಿಸುತ್ತೆ ಇದರಲ್ಲಿ, ತುಂಬ ನೀಟಾಗಿ. ಇವನ್ ಜೂಮ್ ಸಹಿತ ಮಾಡ್ಕೋಬೋದು. ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ ನೀವು ಟೆನ್ ಎಕ್ಸ್ ಜೂಮ್ ಸಹಿತ ಮಾಡ್ಕೋಬೋದು. ನೋಡ್ತಾ ಇದ್ರೆ ಅಲ್ಲಿ ಒಂದು ಟೆನ್ ಎಕ್ಸ್ ಜೂಮ್ ಮಾಡ್ಕೊಂಡ್ರೆ ಎಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ ನಮಗೆ. ಸೊ ಆಮೇಲೆ ಒಂದು ಇದರಲ್ಲಿ ನಿಮಗೆ ರೊಟೇಟೇಬಲ್ ಆಗುತ್ತೆ, ಇನ್ನೊಂದು ನಿಮಗೆ ಫಿಕ್ಸ್ಡ್ ಇರುತ್ತೆ. ಸೊ ರೊಟೇಟ್ ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಏನು ಆಪ್ಷನ್ ಕೊಟ್ಟಿದ್ದಾರಲ್ಲ, ಸೊ ಈ ರೀತಿ ನೀವು ಜಸ್ಟ್ ಈ ರೀತಿ ಕ್ಲಿಕ್ ಮಾಡ್ತಾ ಹೋದ್ರಿ ಅಂತಂದರೆ ಕ್ಯಾಮ್ರಾ ಇಲ್ಲಿ ನಿಮಗೆ ರೊಟೇಟ್ ಆಗ್ತಾ ಹೋಗುತ್ತೆ. ನೋಡ್ತಾ ಇದರಲ್ಲಿ ನೀಟಾಗಿ ರೊಟೇಟ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಟೂ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ rotate ಆಗುತ್ತೆ. ಸೊ ಕೆಳಗಡೆದು ಫಿಕ್ಸ್ಡ್ ಇರುತ್ತೆ. ಕೆಳಗಡೆದು ನೀವು ಮ್ಯಾನ್ಯುವಲ್ ಆಗಿ ಸೆಟ್ ಮಾಡ್ಕೋಬೋದು, ನಿಮ್ಗೆ ಯಾವ ಬೇಕೋ ಎಷ್ಟು ಬೇಕೋ ಸೆಟ್ ಮಾಡ್ಕೋಬೋದು. ಆಮೇಲೆ ಇದನ್ನ ನೀವು ಲ್ಯಾಂಡ್ಸ್ಕೇಪಲ್ಲಿ ಸಹಿತ ಆರಾಮಾಗಿ ನೋಡ್ಕೋಬೋದು. ಜೂಮ್ ಮಾಡ್ಕೊ ದೊಡ್ಡದಾಗಿ ಸಹಿತ ಮಾಡ್ಕೊಂಡ್ರೆ ಅಂದರೆ ಈ ಥರ ಸ್ಪ್ಲಿಟ್ ಆಗುತ್ತೆ. ಸೊ ಸ್ಪ್ಲಿಟ್ ಆಗುತ್ತೆ. ಆಮೇಲೆ ನೋಡ್ತಾ ಇದ್ರೆ ಇಲ್ಲಿ ಚಾರ್ಜ್ ಆಗ್ತಾ ಇರೋ ಸಹಿತ ನಮಗೆ ಇಲ್ಲಿ ಕಾಣಿಸುತ್ತೆ. ನೋಡ್ತಾ ಇದ್ರೆ ಫೋರ್ ಜಿ ನೆಟ್ವರ್ಕ್ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ಚಾರ್ಜ್ ಆಗ್ತಾ ಇರೋದೊಂದು ಆಪ್ಷನ್ ನಮಗೆ ಕಾಣಿಸ್ತಾ ಇದೆ. ಸೊ ಈ ಪ್ರಕಾರವಾಗಿ ನಾವು ನೋಡ್ಕೋಬೋದು. ಇನ್ನು ಇದರಲ್ಲಿ ನಮಗೆ ಹಲವಾರು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಇವನ್ ಸಿಂಗಲ್ ಸಹಿತ ನಾವು ಇಲ್ಲಿ ಈ ರೀತಿಯಾಗಿ ನೋಡ್ಕೋಬೋದು. ನೋಡ್ತಾ ಇದ್ರೆ ಒಂದೇ ಕ್ಯಾಮ್ರಾ ಕಾಣ್ತಾ ಇದೆ ನಮಗೆ. ನೀವು ಯಾವ ಕಡೆ ರೊಟೇಟ್ ಮಾಡ್ತೀರಲ್ಲ ಆ ಕಡೆ ಕ್ಯಾಮ್ರಾ ರೊಟೇಟ್ ಆಗ್ತಾ ಹೋಗುತ್ತೆ. ಇವನ್ ಸ್ಕ್ರೀನಲ್ಲಿ ಸಹಿತ ಈ ರೀತಿ ನಾವು ಮಾಡ್ಕೋಬೋದು ಆರಾಮಾಗಿ. ಹಲವಾರು ಆಪ್ಷನ್ಸನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟು ತುಂಬ ಜನ ಕೇಳ್ತಾ ಇರ್ತೀರ, ಮೆಮರಿ ಕಾರ್ಡ್ನ ತೆಗೆದ್ಬಿಟ್ಟು ನೋಡೋದಾ ಏನು ಅಂತೇಳಿ. ಅದು ಅವಶ್ಯಕತೆನೇ ಇಲ್ಲ. ಜಸ್ಟ್ ಇಲ್ಲಿ ನೀವು ಪ್ಲೇಬ್ಯಾಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಸೊ ನಿಮಗೆ ಹಿಂದಿಂದ ರೆಕಾರ್ಡ್ ಆಗಿದ್ದೆಲ್ಲನೂ ಇಲ್ಲಿ ಕಾಣಿಸುತ್ತೆ. ಸೊ ಜಸ್ಟ್ ಬ್ಯಾಕ್ ಬಂದ್ರಿ ಅಂತಂದರೆ ನೀವು ಫೋಟೋಸು ವೀಡಿಯೋಸ್ ಎಲ್ಲ ಇದು ಮಾಡ್ಕೋಬೋದು. ಆಮೇಲೆ ಕಾಲ್ ಸಹಿತ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಕಾಲ್ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಕೇಳಿಸುತ್ತೆ ಅವ್ರಿಗೆ. ಸೊ ಅಲ್ಲಿದ್ದವ್ರಿಗೆ, ವಿಕಾಸ ಇನ್ನೊಂದು ಟೂ ಮಿನಿಟ್ಸ್ ಬಿಟ್ಟು ಬಾ ನೀನು. ಸೊ ನೋಡಿ, ನಾನಲ್ಲಿ ಕಮಾಂಡ್ ಕೊಡ್ತಾ ಇದ್ದೀನಿ ಅವ್ರಿಗೆ. ಹಲೋ ವಿಕಾಸ್, ಕೇಳಿಸ್ತಿದ್ಯಾ? ನೋಡಿ, ನಾನೀಗ ವೆಲ್ ಮಾಡ್ತಾ ಇದ್ದೀನಿ. ಅಲ್ಲಿ ನಮ್ಮ ವಿಕಾಸ್ ಕೇಳಿಸ್ತಿದ್ಯಾ? ಸೊ ವಾಯ್ಸ್ ಒಂಚೂರು ನೋಡಿ ಕ್ಲಿಯರಾಗಿ ಕೇಳಿಸ್ ಕೇಳಿಸುತ್ತೆ ನಮಗೆ. ವಿಕಾಸ್ ಇನ್ನೊಂದ್ಸರಿ ಕೇಳ್ ಕೇಳಿಸ್ತಾ ಇದೆಯಾ? ಓಕೆ. ಸೊ ನೋಡಿ, ನೀಟಾಗಿ ನಾವು ಟೂ ವೇನಲ್ಲಿ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಯಾವುದೇ ರೀತಿ ಇಶ್ಯೂ ಜಸ್ಟ್ ನಾವು ಇದು ಡಿಸ್ಕನೆಕ್ಟ್ ಮಾಡಿದ್ವಿ ಅಂದರೆ ಡಿಸ್ಕನೆಕ್ಟ್ ಆಗುತ್ತೆ. ಆಮೇಲೆ ಪೊಸಿಷನ್ಸ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದರೆ ಸೊ ನಮ್ಗೆ ಯಾವ ಒಂದು ಪೊಸಿಷನ್ಸ್ ಬೇಕೋ ಸೆಟ್ ಸಹಿತ ಮಾಡ್ಕೋಬೋದು. ಆಮೇಲೆ ಹ್ಯೂಮನ್ ಡಿಟೆಕ್ಷನ್ ಆಯಿತು ಅಂದರೆ ಸಹಿತ ನಮಗೆ ಇಲ್ಲಿ ಒಂದು ಇದು ಕಾಣುತ್ತೆ. ಈಗ ನಾನು ಲೈಟ್ಸ್ ಆನ್ ಮಾಡ್ತೀನಿ, ಅಲ್ಲಿ ಲೈಟ್ಸ್ ಆನ್ ಆಗುತ್ತೆ. ನೋಡ್ತಾ ಇದ್ದೀರಾ? ಸ್ವಲ್ಪ ನೋಡಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಮತ್ತು ಲೈಟ್ ಸಹಿತ ಆಫ್ ಮಾಡ್ತಾ ಇದ್ದೀನಿ. ಸೊ ಇದಾದ ನಂತರ ಇವೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಮೋಷನ್ ಡಿಟೆಕ್ಟ್ ಆಗಿದ್ದು ಎಲ್ಲ ಡೀಟೇಲಾಗಿ ನಿಮ್ಗೆ ಕಾಣಿಸುತ್ತೆ ಇದರಲ್ಲಿ.
ಪ್ಲೇ ಸಹಿತ ಆಗುತ್ತೆ. ಆಮೇಲೆ ನೀವು ಸೈರನ್ ಸಹಿತ ನೀವು ಆನ್ ಮಾಡ್ಬೋದು ಅಲ್ಲಿ, ಆಯಿತಾ? ಸೊ ಈಗ ನೋಡಿ, ಸೈರನ್ ಮಾಡ್ತಾ ಇದ್ದೀನಿ ನಾನೀಗ. ಹ್ಞೂ ನೋಡಿ, ಸೈರನ್ ಸಹಿತ ಬರ್ತಾ ಇದೆ. ಜಸ್ಟ್ ಸೈರನ್ ಮೇಲೆ ಕ್ಲಿಕ್ ಮಾಡಿದರೆ, ಬಟ್ ಇದು ನೆಟ್ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ, ಆಯಿತಾ? ನಿಮ್ಮ ಏರಿಯಾದಲ್ಲಿ ಫೋರ್ ಜಿ ನೆಟ್ವರ್ಕ್ ತುಂಬ ಚೆನ್ನಾಗಿದ್ದು ಅಂತಂದರೆ ಸಖತ್ತಾಗಿ ಇದರಲ್ಲಿ ನಿಮಗೆ ಬರುತ್ತೆ. ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಒಂದು ಏಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಒಂದು ಕ್ಯಾಮ್ರಾ ಸಿಗ್ತಾ ಇರುವಂಥದ್ದು. ಜೊತೆಗೆ ಒಂದು ಅರವತ್ತ್ನಾಲ್ಕು ಜಿ ಬಿ ಒಂದು ಮೆಮೊರಿ ಕಾರ್ಡ್ ಇದೇ ಹದಿನೈದನೇ ತಾರೀಕಿನ ಒಳಗಡೆ ಆರ್ಡರ್ ಮಾಡಿದರೆ ಮಾತ್ರ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಸೊ ಇನ್ನು ಯಾವ ರೀತಿ ಒಂದು ಆರ್ಡರ್ ಮಾಡೋದು ಅಂತ ನೋಡೋದಾದರೆ, ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಆರ್ಡರ್ ಮಾಡ್ಬೋದು. ಇಲ್ಲ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ Buying Link ಕೊಟ್ಟಿದ್ವಿ, ಅಲ್ಲಿ ಸಹಿತ ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಪ್ರೈಸ್ಗೆ ಇದು ನಿಮಗೆ ಸಿಗ್ತಾ ಇದೆ. ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ಒಂದು ಒಂಬತ್ತು ಸಾವಿರ ಅಥವಾ ಒಂದು ಒಂಬತ್ತು ಸಾವಿರದ ಐನೂರು ಹಿಂಗೆ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನೇರವಾಗಿ ನೀವು ಒಂದು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳೋದ್ರಿಂದ ಅಥವಾ ನಮ್ಮ ಒಂದು ವೆಬ್ಸೈಟ್ ಮೂಲಕ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ತುಂಬ ಹಣ ಉಳಿತಾಯ ಆಗುತ್ತೆ. ಸೊ ಆಮೇಲೆ ಒಂದು ವರ್ಷಗಳ ಕಾಲ ಕಂಪ್ಲೀಟಾಗಿ ಒಂದು ವಾರಂಟಿ ಇರ್ತಕ್ಕಂಥ ಒಂದು branded C C T V camera ಇದಾಗಿರುವಂಥದ್ದು, solar C C T V camera. So ಹಾಗಾಗಿ ನಿಮ್ಮ ಒಂದು ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ಅಕ್ಕಪಕ್ಕದ ಮನೆಯವರು ಯಾರಾದರೂ ತಮ್ಮ ಹೊಲ, ಗದ್ದೆ ಮತ್ತು ಫಾರ್ಮ್ ಹೌಸ್ಗಳಿಗೆ ಯಾವುದೇ ಒಂದು ಕೆಲಸಕ್ಕೆ ಒಂದು solar C C T V camera ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ಈ ವಿಡಿಯೋನ ಶೇರ್ ಮಾಡಿ ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.